Warren Buffett is one of the most successful investor in US market. Warren Buffett ಅವರು ಯಾವಾಗಿದ್ರು ಒಂದು ಮಾತನ್ನ ಹೇಳ್ತಾರೆ, "Don't depend on single source of income, create a multiple source of income" ಅಂತ ಹೇಳ್ತಾರೆ. ಸ್ನೇಹಿತರೆ, ಸದ್ಯದ ಪರಿಸ್ಥಿತಿನಲ್ಲಿ ನಾವು ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಗಳನ್ನ ಕ್ರಿಯೇಟ್ ಮಾಡಲೇಬೇಕು. ನಾವು ಒಂದೇ ಸೋರ್ಸ್ ಆಫ್ ಇನ್ಕಮ್ ಮೇಲೆ ಡಿಪೆಂಡ್ ಆಗಿದ್ರೆ ಸೊ ಇವಾಗ ಲೈಫ್ ಅನ್ನ ಲೀಡ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಯಾಕಂತಂದ್ರೆ ಸೊ ನಮ್ಗೆ ಇವಾಗ ಜಾಬ್ ಅಲ್ಲಿ ಸೇಫ್ಟಿ ಇಲ್ಲ, ಸೊ ಜಾಬ್ ಅಲ್ಲಿ ರಿಸ್ಕ್ ಇದೆ. ಅದ್ರ ಜೊತೆ ಜೊತೆಗೆ ನಾವು ಮಾಡುವಂತ ಜಾಬ್ ಅಲ್ಲಿ ಯಾವುದೇ ರೀತಿ Pension ಇಲ್ಲ. ಸೊ ನಮಗೆ ರಿಟೈರ್ಮೆಂಟ್ಗೆ ನಾವು ಯಾವುದೇ ರೀತಿ ಪ್ಲಾನ್ ಮಾಡ್ತಾ ಇಲ್ಲ. ಆ ಕಾರಣದಿಂದಾಗಿ ಸದ್ಯದ ಪರಿಸ್ಥಿತಿನಲ್ಲಿ you should create a multiple source of income. So ನೀವೇನಾದ್ರೂ ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಅನ್ನ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಪ್ಲಾನ್ ಮಾಡ್ತಾ ಇದ್ರೆ, ಸದ್ಯಕ್ಕೆ SWP, systematic withdrawal plan ಅನ್ನೋ ಕಾನ್ಸೆಪ್ಟ್ ಅತ್ಯಂತ ಜನಪ್ರಿಯತೆಯನ್ನ ಪಡ್ಕೋತಾ ಇದೆ. ಈ SWP ಅಂತಂದ್ರೆ ಒಂದು ಲಮ್ಸಮ್ ಅಮೌಂಟ್ ಅನ್ನ ಇನ್ವೆಸ್ಟ್ಮೆಂಟ್ ಮಾಡೋದು. 1 ಲಕ್ಷ ಇರ್ಬೋದು, 2 ಲಕ್ಷ ಇರ್ಬೋದು, 3 ಲಕ್ಷ ಇರ್ಬೋದು. ಈ ರೀತಿ ಲಮ್ಸಮ್ ಅಮೌಂಟ್ ಅನ್ನ ನೀವು ಇನ್ವೆಸ್ಟ್ಮೆಂಟ್ ಮಾಡಿದಾಗ ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ಗಳಲ್ಲಿ ಇಲ್ಲಿ ಏನಾಗತ್ತೆ ಅಂತಂದ್ರೆ ಒಂದು 13ರಿಂದ 15% ನಿಮ್ಮ ದುಡ್ಡು ಬೆಳೆಯತ್ತೆ. ಬೆಳೆದಿರುವಂತ ದುಡ್ಡನ್ನ ನೀವು ಮಂತ್ಲಿ ಮಂತ್ಲಿ ವಿಡ್ರಾಲ್ ತಗೊಳ್ಳೋದಕ್ಕೆ we call it as a systematic withdrawal plan ಅಂತ ಕರಿತೀವಿ. ಇಲ್ಲಿ ಫ್ಲೆಕ್ಸಿಬಿಲಿಟಿ ಇರುತ್ತೆ, ಲಿಕ್ವಿಡಿಟಿ ಇರುತ್ತೆ. ಸೊ ತುಂಬಾ ಸೇಫ್ ಅಂಡ್ ಸೆಕ್ಯೂರ್ ಆಗಿರುತ್ತೆ. ನೀವು ಆರಾಮಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸ್ನೇಹಿತರೆ, ಈ SWP ಅನ್ನೋ ಕಾನ್ಸೆಪ್ಟ್ ಇಂದ ನೀವು ರೆಗ್ಯುಲರ್ ಆಗಿ ಯಾವ ರೀತಿ ಇನ್ಕಮ್ ಅನ್ನ ಜನರೇಟ್ ಮಾಡ್ಬೋದು, ಪ್ಲಸ್ ಲಾಂಗ್ ಟರ್ಮ್ ಅಲ್ಲಿ ಇದು ಯಾವ ರೀತಿ ವೆಲ್ತ್ ಕ್ರಿಯೇಟ್ ಮಾಡುತ್ತೆ ಅನ್ನೋದಕ್ಕೆ ಎರಡು ಉದಾಹರಣೆಗಳನ್ನ ಕೊಡ್ತೀನಿ.
HDFC Balanced Advantage Fund, which started in 1994, 1994ರಲ್ಲಿ ಆರಂಭ ಆಗುತ್ತೆ. ಸೊ ಇವತ್ತಿಗೆ 30 ವರ್ಷ ಆಯಿತು. ಸೊ 1994ರಲ್ಲಿ ನೀವು 10 ಲಕ್ಷ ರೂಪಾಯಿ SWPಗೆ ಈ ಸ್ಕೀಮಲ್ಲಿ ಹಾಕಿದ್ರೆ, ಫಸ್ಟ್ ವರ್ಷ ನೀವು ಯಾವುದೇ ರೀತಿ ವಿಡ್ರಾಲ್ನ ತಗೊಂಡಿಲ್ಲ. 1995 ಇಂದ ಸೊ ಪ್ರತಿ ತಿಂಗಳು ನೀವು 7,500 ವಿಡ್ರಾಲ್ ತಗೊಂಡಿದ್ರೆ, as on 31st March 2025 ಇಲ್ಲಿವರೆಗೂ ನೀವು ಟೋಟಲ್ ವಿಡ್ರಾಲ್ ತಗೊಂಡಂತ ಅಮೌಂಟ್ ಬಂದ್ಬಿಟ್ಟು 27 ಲ್ಯಾಕ್ ಆಗತ್ತೆ. ಆದ್ರೂ ಕೂಡ ನಿಮ್ಮ 10 ಲಕ್ಷ ರೂಪಾಯಿ ಸೊ ಮಾರ್ಚ್ 31, 2025ಗೆ ಸೊ 8 ಕೋಟಿ 50 ಲಕ್ಷ ಆಗಿ ಬದಲಾಗಿದೆ. ಈ ರೀತಿ ಗ್ರೋತು ನಿಮ್ಗೆ ಯಾವ ಸ್ಕೀಮ್ಗಳಲ್ಲಿ, ಯಾವ ಅಸೆಟ್ ಕ್ಲಾಸಲ್ಲೂ ಸಿಗಲ್ಲ. ಅದಕ್ಕೋಸ್ಕರ ಬ್ಯಾಲೆನ್ಸ್ಡ್ ಅಡ್ವಾಂಟೇಜ್ ಫಂಡ್ ಸೊ ನಿಮ್ಗೆ ರೆಗ್ಯುಲರ್ ಆದಂತ ಕ್ಯಾಶ್ ಫ್ಲೋನು ಕೊಡುತ್ತೆ, ಪ್ಲಸ್ ಲಾಂಗ್ ಟರ್ಮ್ ಅಲ್ಲಿ ನಿಮ್ಗೆ ವೆಲ್ತ್ ಕ್ರಿಯೇಷನ್ ಮಾಡ್ಕೊಡುತ್ತೆ. ಸ್ನೇಹಿತರೆ, ಇನ್ನೊಂದು ಎಕ್ಸಾಂಪಲ್ ನ ಕೊಡ್ತೀನಿ. DSP aggressive hybrid fund ಅಂತ ಹೇಳಿ 1999ರಲ್ಲಿ ಆರಂಭವಾಗಿದೆ. 20 ಲಕ್ಷ ರೂಪಾಯಿ ನೀವು 1999 ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಸೊ ಪ್ರತಿ ತಿಂಗಳ 10,000 ರೂಪಾಯಿ ನೀವು ಏನಾದ್ರು ವಿಡ್ರಾಲ್ ತಗೊಂಡಿದ್ರೆ ಈ ಸ್ಕೀಮ್ ಅಲ್ಲಿ, ಸಿನ್ಸ್ ಇನ್ಸೆಪ್ಷನ್ ಈ ಫಂಡ್ ಬಂದ್ಬಿಟ್ಟು 15% ರಿಟರ್ನ್ ಜನರೇಟ್ ಮಾಡಿದೆ. ಇಲ್ಲಿವರೆಗೂ ನೀವು ಟೋಟಲ್ ವಿಡ್ರಾಲ್ ತಗೊಳ್ಳೋಂತ ಅಮೌಂಟ್ ಬಂದ್ಬಿಟ್ಟು 31 ಲ್ಯಾಕ್ ಆಗಿದೆ. Market value 3 crore 78 lakh ಆಗಿದೆ. ಸೊ ಈ ರೀತಿಯಾಗಿ SWP ಅನ್ನೋದು ನಿಮ್ಗೆ ಲಾಂಗ್ ಟರ್ಮ್ ಅಲ್ಲಿ ವೆಲ್ತ್ ಕ್ರಿಯೇಷನ್ ಮಾಡುತ್ತೆ, ಪ್ಲಸ್ ರೆಗ್ಯುಲರ್ ಆದಂತ ಕ್ಯಾಶ್ ಫ್ಲೋನು ಜನರೇಟ್ ಮಾಡ್ಕೊಡುತ್ತೆ.
ಸ್ನೇಹಿತರೆ, ಈಗ ಸಹಜವಾಗಿ ಎಲ್ಲರಲ್ಲೂ ಪ್ರಶ್ನೆ ಬರ್ಬೋದು, ಸೊ ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮ್ಗೆ ತಿಂಗಳ ಎಷ್ಟು ರಿಟರ್ನ್ ಬರುತ್ತೆ ಅಂತ ಪ್ರಶ್ನೆ ಬರ್ಬೋದು. ಸೊ ನೀವೇನಾದ್ರೂ 5,000 ರೂಪಾಯಿ ತಿಂಗಳ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ 10 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. 10,000 ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ 20 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ. 20,000ಕ್ಕೆ 40 ಲ್ಯಾಕ್, 40,000ಕ್ಕೆ 80 ಲ್ಯಾಕ್, ಸೊ 50,000ಕ್ಕೆ 1 ಕ್ರೋರ್, 75,000ಗೆ 1.5 ಕ್ರೋರ್, 1 ಲಕ್ಷಕ್ಕೆ 2 ಕೋಟಿ. ಈ ರೀತಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗತ್ತೆ.
ಸ್ನೇಹಿತರೆ, ನೀವೇನಾದ್ರೂ SWP ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಇಂಟ್ರೆಸ್ಟೆಡ್ ಇದ್ರೆ you can get in touch with me. Definitely I will help you. Thank you, thank you so much.